ಸರ್, ಹಿಂದಿಂದ ಮುಂದಿಂದ ಮಾತಾಡೋದು ಬ್ಯಾಡ್ರಿ. ಈಗ ಹೆಂಗಿತ್ತಲ್ಲ ಹಂಗ್ ಮಾಡ್ಕೊಡ್ರಿ ನಮ್ಗೆ. ಈಗ ನಾವು ಬಂದವಿ, ನಮ್ ಕೆಲಸ ಆದ ನಂತರನೇ ಮುಂದಿನ ಕೆಲಸ ಆಗ್ತಾವ್ರಿ. ಅಲ್ಲಿ ಮಟ್ಟ
ಇವತ್ತೇನೈತಿ, ನಾಳೆ ಬಂದಾಗಿಂದಾಗ ಚಲೋ, ಯಾರು ವಿಚಾರ ಮಾಡಬೇಡ್ರಿ ಅಷ್ಟೇ ಅದ.
ಅವ್ರು ಕೇಳ್ತಾರೆ, ಹಗಲೆಲ್ಲ ಅವ್ರು ಡ್ಯೂಟಿ ಕೊಡೋರು ಯಾರು?
ಅಲ್ಲ, ಒಟ್ ಬಂದ ಬಂದ ಇವತ್ ಬಂದಾರ ಒಟ್ರು ನೋಂದ್ ಆಗ್ಬೇಕ. ಅದನ್ನ ಮತ್ತೆ ಚಲೋ ಮಾಡನ್ರಿ. ಈಗ ಅದ ಪಾಳೆ ಕೊಟ್ಟ ಒಂದ್
ನಾವಂತೂ ಯಾರಿಗೂ ಇದು ಕೇಳಲ್ರಿ, ದಯವಿಟ್ಟು ಬೇಜಾರಾಗಕ್ ಹೋಗ್ಬೇಡ್ರಿ. ನಮ್ ಕೆಲಸ ಇವತ್ತಿತ್ರಿ, ನಮ್ಗೆ ಇವತ್ ಮಾಡ್ಕೊಡ್ರಿ ಇಷ್ಟ. ಇದಕ್ಕಿನ್ನ ಹೆಚ್ಚಿಂದ ಏನಿಲ್ರಿ.
ಯಾರು ಲಾಗಿನ್ ಇರ್ತೈತೆ ಅಲ್ಲೇ ಲಾಗಿನ್ ಹೋಗ್ತದೆ.
ಹಾವೇರಿ ಟು ಅಲ್ಲ ಸರ್? ಅದ್ಯಾಕೆ ಹಂಗ್ ಮಾಡಿದ್ರಿ ಸರ್? ಈ ಸಂಜೆ ಮಟ ಐತಲ್ಲ ಸರ್.
ನಿನ್ನೆವರೆಗೆ ಇರ್ತಾರೆ ಅದು. ನಿಮಗೆ ಏನ್ ಮಾಡ್ಯಾರ ಅಂದ್ರೆ ಟೈಮಿಂಗ್ ಹಂಗೆ ಮಾಡಿಬಿಟ್ಟಾರ ಅವರು. ಆ ಟೈಮ್ ಬರ್ಬೇಕು ಅವ್ರು ಕರೆಕ್ಟ್.
ರೈತರದ್ದು ಒಂದೈತಲ್ಲ ಅಲ್ಲಿ.
ಇವತ್ತು ರಾಜ್ಯಾದ್ಯಂತ ಎಲ್ಲ ಆಗೈತೆ.
ಈಗ ಜನಕ್ಕೆ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಇದು.
ಈಗ ನಾವು ನಾಳೆ ಮಾಡ್ರಿ 9 ಗಂಟೆಗೆ ಇರ್ತದೆ.
ನೋಂದಣಿ ಮಾಡ್ತಕ್ಕಂಥದ್ದು, ಖರೀದಿ ಕೊಡ್ತಕ್ಕಂಥದ್ದು ಇರ್ಬೋದು, ತಗೊಳ್ತಕ್ಕಂಥದ್ದು ಇರ್ಬೋದು. ಅವರು ಲಾಗಿನ್ನೊಳಗೆ ಅಪ್ಲೋಡ್ ಮಾಡಿ ಟೈಮಿಂಗನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಬಲು ದುರದೃಷ್ಟಕರ. ಟೈಮಿಂಗ್ ಫಿಕ್ಸ್ ಮಾಡೋದ್ರಿಂದ ಆ ಟೈಮಿಗೆ ಇವರು ಗ್ರಾಮೀಣ ಪ್ರದೇಶದಿಂದ ಬಂದು ಖರೀದಿ ಮಾಡ್ತಕ್ಕಂಥ ರೈತ ಕುಟುಂಬಕ್ಕೆ ಮತ್ತು ಹೊರ ಜಿಲ್ಲೆಯಿಂದ ಹೊರ ಊರಿನಿಂದ ಬಂದು ಖರೀದಿ ತಗೊಳ್ತಕ್ಕಂಥವರಿಗೆ ಇದು ಬಹಳ ಅಡೆತಡೆ ಆಗ್ತಕ್ಕಂಥದ್ದನ್ನ ಜಾರಿ ಮಾಡಿರ್ತಕ್ಕಂಥದ್ದು ಈ ಸರ್ಕಾರ ಬಹುದೊಡ್ಡ ಜನರಿಗೆ ತೊಂದರೆ ಕೊಡ್ಬೇಕನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ನೋಂದಣಿ ಇಲಾಖೆಯನ್ನ ಕಾಟಾಚಾರಕ್ಕೆ ತೆರೆದತಿ. ಇವತ್ತು ನೋಂದಣಿ ಇಲಾಖೆ ಒಳಗೆ ಹಾವೇರಿ ಒಳಗೆ ಸುಮಾರು ನೂರಾರು ಜನ ಸಾರ್ವಜನಿಕರು ಬಂದು ನೋಂದಣಿಗೆ ಬಂದಂಥವ್ರು ಅವರಿಗೆ ಇವತ್ತು ಹೊರಳಿ ಹೋಗಿ ಮತ್ತೊಮ್ಮೆ ಖರೀದಿ ಕೊಡ್ತಕ್ಕಂಥವನ್ನ ಕರ್ಕೊಂಬಂದು ನೋಂದಣಿ ಮಾಡಿಸ್ಲಿಕ್ಕೆ ಬಹಳ ಕಷ್ಟದ ಸಂಗತಿ ಇದು. ಮೊದಲಿದ್ದಂತೆ ಮೊದಲಿನ ಮಾರ್ಗಸೂಚಿ ಹೆಂಗಿತ್ತು ಅದೇ ಥರ ನೋಂದಣಿ ಇಲಾಖೆಗೆ ಅದನ್ನ ಸಾಫ್ಟ್ವೇರ್ ಅಳವಡಿಸಿ ಅದಕ್ಕೆ ಸಮಯವನ್ನ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಗದಿಪಡಿಸಿ ಆ ಸಮಯಕ್ಕನುಗುಣವಾಗಿ ಅದನ್ನು ಖರೀದಿ ಮಾಡಿಕೊಡೋದು ತಗೊಳ್ಳೋದು ಹಿಂದಿನ ಪದ್ಧತಿಯಂತೆ ಮುಂದುವರಿಸಲಿಕ್ಕೆ ಈ ಸರ್ಕಾರಕ್ಕೆ ಆಗ್ತಕ್ಕಂಥ ನಷ್ಟರ ಏನು? ಇವರಿಗೆ ಬೇರೆ ಕೆಲಸನ ಇಲ್ಲ ನನ್ನ ಗತಿ, ಬೇರೆ ಬೇರೆ ಅವ್ರದೇ ಸಾರಿಗೆ ಇಲಾಖೆ ಬಸ್ಸು, ಸರ್ಕಾರಿ ಬಸ್ಸು ವೇಳೆಗೆ ಸರಿಯಾಗಿ ಗ್ರಾಮೀಣ ಪ್ರದೇಶಕ್ಕೆ ತಲುಪದಿರ್ತಕ್ಕಂಥ ನಿದರ್ಶನವನ್ನು ನಿತ್ಯ ನೋಡ್ತಾ ಇದಾವೆ. ಈಗಿದ್ದಾಗ ರಾತ್ರಿನ ಬಂದು ನಾವು ಹಾವೇರಿಗೆ ಉಳಿದು ನೋಂದಣಿ ಮಾಡ್ತಕ್ಕಂಥದ್ದನ್ನ ಈ ಸರ್ಕಾರ ಜಾರಿ ಮಾಡೈತಿ.
6 ರೂಪಾಯಿ ಇದ್ದದ್ದು 18 ರೂಪಾಯಿ ಖರೀದಿ
ಅಂದ್ರೆ 11 ಗಂಟೆಗೆ ನಾವು ನೋಂದಣಿಗೆ ಅವರು ಸಮಯಕ್ಕೆ ಕರೆದಿದ್ರ ಇವ್ರ ಬಸ್ 11 ಗಂಟೆಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಹಾವೇರಿ ತಲುಪಿದ್ರ ನಾವು 11 ಗಂಟೆಗೆ ನೋಂದಣಿ ಮಾಡ್ಬೋದಾಗಿತ್ತು. ಇವ್ರ ಬಸ್ 12ಕ್ಕೆ ಹೋಗ್ತತಿ, 11ಕ್ಕೆ ಬರೋದು, 10 ಗಂಟೆಗೆ ಬರೋದು 3 ಗಂಟೆಗೆ ಹೋಗ್ತತಿ ಇವ್ರ ಬಸ್. ವೇಳೆಗೆ ಸರಿಯಾಗಿ ಬಸ್ಸನ್ನ ಬಿಡ್ತಕ್ಕಂಥದ್ದು ಇವರ ವ್ಯವಸ್ಥೆನೇ ಇಲ್ಲ. ಸಂಪೂರ್ಣ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಈ ವ್ಯವಸ್ಥೆಯನ್ನ ಸರಿಪಡಿಸದೇ ಇದ್ರೆ ಸಾರ್ವಜನಿಕರಿಗೆ, ನೋಂದಣಿ ಮಾಡ್ತಕ್ಕಂಥವ್ರಿಗೆ, ಕೊಡ್ತಕ್ಕಂಥವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಈ ಸರ್ಕಾರದ ಉದ್ದೇಶ ಇರ್ಬೇಕೇನಂತ ಜನ ಮಾತಾಡ್ಕೊಳ್ತಕ್ಕಂಥ ಸಂದೇಶವನ್ನ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ 30% ಸಬ್ ರಿಜಿಸ್ಟ್ರಿ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡಿದ್ರು, ಜನ ಕೂಡ ಸಹಿಸ್ಕೊಂಡ್ರು.
ಹೆಚ್ಚಿಗೆ ಮಾಡ್ರಿ.
20 ರೂಪಾಯಿ ಛಾಪಾ ಕಾಗದದ ಮೇಲೆ ನಾವು ಬೇರೆ ಬೇರೆ
100 ರೂಪಾಯಿ ಆಗೈತೆ ಸರ್.
ಯಾವುದು
20 ರೂಪಾಯಿ 100 ಆಗೈತೆ ಸರ್.
ನೋಟ್ರಿ ಮಾಡಿಸಿ ನಮ್ಮ ಹೆಸರು ಏನಾದರೂ ತಪ್ಪು ತಡೆ ಆಗಿದ್ರೆ ಅದನ್ನ ಅಪ್ಡೇಟ್ ಕೊಡುವಂಥ ಪ್ರಸಂಗ ಇತ್ತು ಹಿಂದೆ ಕೂಡ.
20 ರೂಪಾಯಿ
ಈ ಸರ್ಕಾರ ಅದಕ್ಕೆ 100 ರೂಪಾಯಿ ನಿಗದಿಗೊಳಿಸ್ತು.
100 ರೂಪಾಯಿ
ಮತ್ತೆ 100 ರೂಪಾಯಿ 200 ರೂಪಾಯಿ ಕಾಗದದ ಮೇಲೆ ನಾವು ನೋಂದಣಿ ಅಗ್ರಿಮೆಂಟ್ ಬಾಂಡನ್ನು ಮಾಡ್ತಿದ್ವಿ, ಅದನ್ನ 500 ರೂಪಾಯಿ ನಿಗದಿಗೊಳಿಸ್ತು.
500.
ಅದು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ಗೆ 500 ರೂಪಾಯಿ, 10 ಲಕ್ಷ ರೂಪಾಯಿ ವ್ಯವಹಾರ ಮಾಡಿದ್ರೆ 5,000 ರೂಪಾಯಿ ಬಾಂಡ್ ತೆಗಿಬೇಕು ಅನ್ನುವಂಥ ಷರತ್ತು ಕೂಡ ಜನರಿಗೆ ಯಾವಲ್ಲೋ ಒಂದು ಅನೇಕ ತಮ್ಮ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುನ್ನಾರದಿಂದ ಆಮಿಷಗಳನ್ನು ಒಡ್ಲಿಕ್ಕೆ, ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಅವರು ತಂದಿರ್ತಕ್ಕಂಥ ಕಾನೂನಿನಿಂದ ಜನರಿಗೆ ತೊಂದರೆ ಆಗ್ತಕ್ಕಂಥದ್ದು ನಿತ್ಯ ಕಾಣ್ತಾ ಇದೆ. ಈ ಮುಂದೆ ನೀವು ಇವರಿಗೆ ಸರಿಯಾದ ಶಿಕ್ಷಣ ಕೊಡಲಿಕ್ಕೆ ಇಲ್ಲಿ ಅನುಭವಿಸೋದಂಥ ಯಾವುದೇ ಸಾರ್ವಜನಿಕರಿರಲಿ ಇಲಾಖೆಗೆ ಬಂದು ಹೋಗಿ ತಮ್ಮ ಯಾವ ಹಕ್ಕು ಪತ್ರಗಳ ಬದಲಾವಣೆ ಮಾಡ್ತಕ್ಕಂಥದ್ರಲ್ಲೂ ಕೂಡ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಸ್ಟಾಂಪ್ ಡ್ಯೂಟಿ ದುರದೃಷ್ಟಕರ. ಒಂದು ಕೈಲೇ ಕೊಟ್ಟು ಮತ್ತೊಂದು ಕೈಲೇ ಕಸ್ಕನದು ಈ ಸರ್ಕಾರ. ಇದು ಒಂದು ತೀರಾ ಲೊಜ್ಗೆಟ್ ಸರ್ಕಾರ, ಒಂದು ಬಂಡ ಸರ್ಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಬಂಡ ಸರ್ಕಾರಕ್ಕೆ ತಕ್ಕ ಶಿಕ್ಷೆಯನ್ನ ಜನ ಕೊಡ್ತಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದನ್ನು ಹೇಳಿ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇಲ್ಲಿ ನಡೀತಕ್ಕಂಥ ಜನರ ಸಾರ್ವಜನಿಕ ತೊಂದರೆಯನ್ನು ವಿವರಣೆ ಮಾಡ್ತಕ್ಕಂಥ ಮಾಧ್ಯಮದ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಂದ್ರೆ ಸರ್, ಈಗ ಒಂದು ಯಾವುದೋ ಒಂದು ಇದು ಹಾಕ್ತೀರಿ ನೀವು, ಅಪ್ಲಿಕೇಶನ್ ಹಾಕ್ತೀರಿ ರಿಜಿಸ್ಟ್ರೇಷನ್, ಅದು ಟೈಮಿಂಗ್ ಕೊಡ್ತಾರೆ ಅವ್ರಿಗೆ, ಆನ್ಲೈನ್ದಾಗ ಟೈಮಿಂಗ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಿಂಗ್ ಬರಲಿಲ್ಲ ಅಂದ್ರೆ ಅವರು ಅಂದ್ರೆ 10-15 ನಿಮಿಷ ಗ್ರೇಸ್ ಟೈಮ್ ಇದೆ ಅದು.
ಹ್ಮ್ ಹ್ಮ್
ಅಷ್ಟರೊಳಗೆ ಬರಲಿಲ್ಲ ಅಂದ್ರೆ ಅದು ವಾಪಸ್ ಮತ್ತೆ ಅವ್ರ ಲಾಗಿನ್ಗೆ ವಾಪಸ್ ಹೋಗಿಬಿಡುತ್ತೆ ಡಾಕ್ಯುಮೆಂಟ್ಸ್.
ಅಪ್ಲಿಕೇಶನ್ ಹಾಕದ ಲಾಗಿನ್ಗೆ ವಾಪಸ್ ಹೋಗುತ್ತೆ.
ಹಾಂ, ಅವ್ರಿಗೆ ಮೆಸೇಜ್ ಬಂದಿರ್ತೈತೆ ಅದು, ಇಂಥ ಟೈಮ್ಗೆ ನೀವು ಇಂಥ ಡೇಟಿಗೆ ನಿಮ್ದು ಇದನ್ನ ಐತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ರಿಜಿಸ್ಟ್ರೇಷನ್ ಬರಲಿಲ್ಲ ಅಂದ್ರೆ ಅದು ವಾಪಸ್ ಹೋಗಿಬಿಡುತ್ತೆ.
ಓಕೆ ಸರ್, ಅದು ಸಾಫ್ಟ್ವೇರ್ ಹೊಸ ಅದು ನಿಯಮದ ಹೆಸರು ಏನು ಸರ್? ಅದು ಕಾವೇರಿ 2 ಇವತ್ತಿನಿಂದ ಜಾರಿ ಆಗ್ತಿದೆ ಸರ್, ಇವತ್ತು ಬಂದಿದೆ
ಕಾವೇರಿ 2. ಇವತ್ತು ಬಂದಿದೆ.
ನಮ್ಮ ಹಳ್ಳಿಯಿಂದ ಬರ್ದ ಹೆಂಗ್ರಿ?
ಸರ್. ಈಗ ಹಳ್ಳಿಯಿಂದ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ.
4 ಕಿಲೋಮೀಟರ್
ನಾನು ಹೇಳೋದು ಸಿಬ್ಬಂದಿಗಳು ಅಥವಾ ನೀವು ಅಧಿಕಾರಿಗಳದಂತಿಲ್ಲ, ನೀವು ಮೇಲ್ಗಡೆಯಿಂದನೇ ಜಾರಿಯಾಗಿದೆ.
ಹ್ಞೂ, ಮೇಲಿಂದ ಆಗ್ಯದ.
ಬಟ್ ಜನಕ್ಕೆ ಈ ತರ ಟೆಕ್ನಿಕಲ್ ಅಂದ್ರೆ ಏಕಾಏಕಿ ಆಗೋದ್ರಿಂದ ಮಾಹಿತಿ ಕೊರತೆ ಇದೆ ಒಂದ್ ಕಡೆ.
ಒಂದಿನ ಟೈಮ್ ಫುಲ್ ಕೊಡ್ರಿ,
ಸೊ ಅವ್ರಿಗೆಲ್ಲ ಸಮಸ್ಯೆ ಆಗೋದಿಲ್ವಾ? ಇದನ್ನ ಹಿರಿಯ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀರಾ?
ಎಲ್ಲ ಆಗಿದೆ, ಸಮಸ್ಯೆ ಆಗಿದೆ ಸರ್, ಗಮನಕ್ಕೆ ತಂದಿದ್ದೀವಿ ಅದನ್ನ.
ಒಂದಿನ ಕೊಡ್ರಿ.
ಹಾ,
ಅಲ್ರಿ ಸರ್, ಒಂದಿನ ಫುಲ್
ಅದು ನೋಡೋದು ಇವತ್ತು ಏನಾದ್ರು
ತಡಿ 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 ತಡಿ
ಟೈಮ್.
ಸೊಲ್ಯೂಷನ್
ಒಂದ್ ನಿಮಿಷ. ಹಾ, ಸೊಲ್ಯೂಷನ್ ಮಾಡ್ಬೋದು.
ಮಾಡ್ಬೋದು ಸೊಲ್ಯೂಷನ್. ಹೊರ ರಾಜ್ಯಾದ್ಯಂತ ಜಾರಿ ಬಂದು ಇವತ್ತು ಬಂದಿದೆ.
ಅಲ್ಲ, ನಿಮ್ಗೆ ಸರ್ಕ್ಯುಲೇಷನ್ ತರ ಅಥವಾ ಸುತ್ತೋಲೆ ತರ ಏನೋ ಕಳ್ಸಿರ್ಲಿಲ್ವಾ ಗೌರ್ಮೆಂಟ್?
ಅಲ್ಲ, ಕಳಿಸಿದ್ರು ಸರ್, ಎಲ್ಲ ಕಡೆ ಬಂದಿದೆ ಅದು. ಅದು ನಿನ್ನೆ ರಾತ್ರಿ ಮೆಸೇಜ್ ಬಂತು, ನಾಳಿಂದ ಜಾರಿಗೆ ಬರ್ತದೆ.
ಬರ್ತದೆ.